ಈ ಒಂದು ದೇವಸ್ಥಾನದ ಕಳಸಾರೋಹಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಈಗ ತಾನೇ ಶಿವಲೂರು ಗ್ರಾಮಕ್ಕೆ ತೆರಳಿರುವ ಪರಮ ಪೂಜ್ಯ ಶ್ರೀ ಮಧ್ವಜಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ತರುಣವಾಳ ಜಗದ್ಗುರು ಸಾವಿರದ ನೂರ ಎಂಟು ಶ್ರೀ ಶ್ರೀ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಬೃಹನ್ಮಠ ಸಿರಿಗೆರೆ ಇವರ ಪಾದಾರವಿಂದಗಳಿಗೆ ಪಡಪಟ್ಟು ಹಾಗೂ ಇನ್ನೊಬ್ಬ ಗುರುಗಳಾದ ಸದ್ಗುರು ಶಿವಕುಮಾರ್ ಆಲಸ್ವಾಮಿಗಳು ಮಹಾಸಂಸ್ಥಾನ ರಾಂಪುರ ಬಸವಪಟ್ಟಣ ಗುಂಡಿಗೆರೆ ಇವರ ಪಾದಗಳಿಗೂ ನಮಸ್ಕರಿಸುತ್ತಾ, ಪರಮ ಪೂಜ್ಯ ಶ್ರೀ ಶ್ರೀ ಷಡಕ್ಷರ ಮುನಿ ದೇಶಿಕೇಂದ್ರ ಸ್ವಾಮಿಗಳು ಆದಿಂಜಾಮ ಬೃಹನ್ಮಠ ಕೋಡಿಹಳ್ಳಿ ಹಿರಿಯೂರು ತಾಲೂಕು ಇವರ ನಮಸ್ಕರಿಸುತ್ತಾ, ಈ ನಮ್ಮ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸಮಾಜದ ನ್ಯಾಮತಿ ತಾಲೂಕು ಸಮಾಜದ ಅಧ್ಯಕ್ಷರಾದ ಕೋಡಿಕೊಪ್ಪದ ಶಿವಪ್ಪನವರೇ ಹಾಗೂ ಹೊನ್ನಾಳಿ ತಾಲೂಕು ಸಮಾಜದ ಅಧ್ಯಕ್ಷರಾದ ಗದ್ದೇಶ್ವರವರೇ ಹಾಗೂ ರಾಮಗೌಡ ಬಸವನಗೌಡ ಪಾಟೀಲ್ ರಾಜ್ಯಾಧ್ಯಕ್ಷರು ಕರ್ನಾಟಕ ಪ್ರದೇಶ ಹಿಂದೂ ಕ್ಷತ್ರಿಯ ಸಮಾಜ ಬೆಳಗಾವಿ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ನನ್ನ ಆತ್ಮೀಯ ಬಂಧುಗಳೇ ಹಾಗೂ ಇಲ್ಲಿ ಇವರು ರಾಮನಗೌಡ ಪಾಟೀಲ್ ಬಂದಿಲ್ಲ, ಉಪಾಧ್ಯಕ್ಷರು ಬಂದಾರೆ, ಅವರಿಗೂ ಸಹ ಒಂದು ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಶರಣ ಶರಣೀಯರೇ, ಈ ದೇವಸ್ಥಾನ ಆಂಜನೇಯ ದೇವಸ್ಥಾನ ಕಟ್ಟಲಿಕ್ಕೆ ಸಾವಿರದ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಯಾಕೆ ಮಾಡಿದ್ವಿ ಅಂದ್ರೆ, ಹಳೆ ದೇವಸ್ಥಾನ ಇತ್ತು, ಕಟ್ಟಡ ಕೆಡವಿ ಒಂದ್ಸಲ ಹಗೆ ಸಾಚಿ ಎಲ್ಲರನ್ನು ಕರೆಸಿದ್ವಿ. ಆ ದೇವಸ್ಥಾನಕ್ಕೆ ಕಟ್ಟಡಕ್ಕೆ ಎಷ್ಟು ನಮಗೆ ಬೇಕಾಗುತ್ತೆ ಅಂತ ಒಂದು ಅಂದಾಜವನ್ನು ತಯಾರಿಸಿದ್ರೆ ದೇವಸ್ಥಾನ ಕಟ್ಟಕ್ ಆಗೋದಿಲ್ಲ, ನೀವು ಹೇಳೋ ಲೆಕ್ಕ ಎಲ್ಲರೂ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಹೇಳಿದ್ರು. ಅವಾಗ ಒಂದು ನಮಗೆ ಹೊಳೀತು, ನೀವು ಐದ್ ಸಾವಿರದ ಮೇಲೆ ಯಾರು ಕೊಡ್ತೀರೋ ಅವರನ್ನ ಆ ಒಂದು ನಿಮ್ಮ ಹೆಸರನ್ನ ಆ ದೇವಸ್ಥಾನದ ಮೇಲೆ ದೇವಸ್ಥಾನದ ಕಲ್ಲಲ್ಲಿ ಹಾಕ್ಸ್ತೇವೆ ಅಂತ ಹೇಳಿದಾಗ ಸುಮಾರು ಕೂಲಿ ಮಾಡೋ ಒಂದು ಮುದುಕಿಯು ಸಹ ಐದು ಸಾವಿರ ರೂಪಾಯಿಯನ್ನ ಬಳಸಿ ಅದನ್ನ ಹಂತ ಹಂತವಾಗಿ ಕೊಟ್ಟಿದ್ದಾರೆ.
ಇರ್ಲಿ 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 ಬಿಡ, ಎಲ್ಲ ತಗೊಂಡು
ಆ ಒಂದು ಏನು ಅವರ ಕಾಣಿಕೆ, ಅವರ ಶ್ರಮ ಈ ದೇವಸ್ಥಾನಕ್ಕೆ ನಾವು ಹಾಕಿರೋ ದುಡ್ಡು ಆ ಶ್ರಮ ಇವತ್ತು ನಮ್ಮ ದೇವಸ್ಥಾನ ಆಗಿದೆ.
ಗ್ಯಾಸು ಮರ್ತು ಬಿಡ್ತು. ಇಲ್ಲ ಅವೆಲ್ಲ ಹಾಕೋದು. ಮತ್ ನೀ ತಲೆಯಲ್ಲ ಊಟ ಮಾಡಕ್ ಬರ್ತೀರಾ?
ಹಾಗೆ ನೌಕರದಾರರಿಗೂ ಒಂದು ಕಂಡೀಷನ್ ಹಾಕಿದ್ರು, ಮತ್ತೆ ನೀವ್ ಹೆಂಗ್ ಕೊಡ್ತೀರಪ್ಪ, ಏನ ಈ ಕೂಲಿ ಮಾಡೋರೆಲ್ಲ ಇಷ್ಟಿಷ್ಟು ಕೊಟ್ಟರೆ ಮತ್ತೆ ನೀವ್ ಹೆಂಗ್ ಕೊಡ್ತೀರಿ ಅಂತ ಅವ್ರೊಳಗೆ ಒಂದು ಕಮಿಟಿ ಮಾಡ್ಕೊಂಡು ಅವರೇ ಎಲ್ಲ ಮಾತಾಡ್ಕೊಂಡು ಅವರು ನಾವು ಒಂದು ಹದಿನೈದು ಸಾವಿರ ರೂಪಾಯಿ ಫಸ್ಟ್ ಹೇಳಿದ್ರು, ಆಮೇಲೆ ಹದಿನೈದು ಸಾವಿರ ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಹದಿನೈದು ಸಾವಿರ ರೂಪಾಯಿ ಕೊಟ್ಟರು.
ಸ್ವಾಮಿಗಳು ಅವ್ರು ಎರಡು ಸ್ವಾಮಿಗಳು ಮಾತಾಡಿದ್ರೆ ಊಟ ಮಾಡ್ತಾರೆ. ತಗೊಳ್ರಿ. ಟೋಟಲ್ ಎಷ್ಟು? ಟೋಟಲ್ ಎಷ್ಟು ತಿಳ್ಕೊಂಡ್ರಿ ಹಂಗೆ? ಏ, ನಮ್ ಲೆಕ್ಕಿಲ್ ತಾಳ್ರಿ ಇಲ್ಲಿ. ಇದು ಇವ್ರದಾರಲ್ಲ ರಾಯಣ್ಣ ಅವರು ಹೋಗತ್ತ ಬಸವಂತವ್ರದ್ದು ಮಾಡಿದ್ವಿ ಅವಾಗ, ಅಲ್ಲಿ ಹಾಕಿದ್ರು, ಏನು ಕೊಡ್ಲೇ ಇಲ್ಲ.
ಅದು ಕಟ್ತಾ ಕಟ್ತಾ ಬಂದಾಗ ಈಗ ಸುಮಾರು ಏಳೆಂಟು ಹತ್ತು ವರ್ಷ ಆಯ್ತು ಕಟ್ಟಕ್ಕೆ ನಮ್ಮ ಕೈಲಿ ಆಗಲಿಲ್ಲ.
ಅಂದ್ರೆ ಅವಾಗ ಬರೇ ಇವು ಅಷ್ಟೇ, ಫೋಟೋ ಅಷ್ಟೇ ಅವಾಗ.
ನಡುವೆ ಕೊರೋನಾ ಬಂತು, ಹಾಗೆ ಮಳೆ ಬೆಳೆ ಕಮ್ಮಿ ಆಯ್ತು.
ಮಾಡ್ತಾರೆ, ಕೊಡ್ತಾರ ಹಂಗೇನಿಲ್ಲ.
ಆಮೇಲೆ ಮೊನ್ನೆ ಐದಾರು ತಿಂಗಳು ಐದಾರು ತಿಂಗಳಲ್ಲಿ ಮತ್ತೆ ಹಾಗೆ ಸಾರಿಸಿ ನೋಡಪ್ಪ ಹಿಂಗೆ ಬಿಟ್ಕೊಂತ ಹೋದ್ರೆ ಮುಂದೆ ದೇವಸ್ಥಾನ ಕಟ್ಟಕ್ ಆಗಲ್ಲ, ಏನಾರ ಮಾಡಿ ಸರ್ ಅದು ಮುಗ್ಸಾನೆ ಸಣ್ಣಕ್ಕೆ ಅಂತ ಅಂದಾಗ ಮತ್ತೆ ನಾವು ಅಲ್ಲಿಗೆ ಹೊಡೆದು ಇಡೀ ಊರೇ ಸೇರ್ಕೊಂಡ್ರು, ಇಲ್ಲ ಈ ಸಲ ಕಟ್ಟಲೇಬೇಕು, ಏನಾರು ಮಾಡ್ಲೇಬೇಕು, ಹಿಂಗೆ ಬಿಟ್ಕೊಂತ ಹೋದ್ರೆ ಮುಂದೆ ಏನಾರ ಇದಕ್ಕಿಂತ ಕೆಟ್ಟ ಬರ್ಬೋದು, ಮಾಡೋಣ ನಡ್ರಿ ಅಂತ ಹೊಂಟ್ರು. ನಾನು ಅವ್ರ ಜೊತೆಗೆ ಎಲ್ಲ ಕಡೆನೂ ಹೋಗಿ ಅಡ್ಡಾಡಿ ದುಡ್ಡನ್ನ ಸಂಗ್ರಹ ಮಾಡಿ ಕಟ್ಟಕ್ಕೆ ಪ್ರಾರಂಭ ಮಾಡಿದ್ವಿ. ಕೆಲವರು ಕೆಲವರು ಐವತ್ತರವತ್ತು ಸಾವಿರ ಕೊಟ್ಟಿದ್ರು. ಅವರಿಗೆ ಒಂದು ಮನವೊಲಿಸಿ ನೀವು ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಗುರುಗಳಿಂದ ಸನ್ಮಾನ, ನಿಮ್ಮ ಹಬ್ಬ ಅಂತಾಗಲಿ ನಿಮ್ಮ ಹೆಸರ ಮೇಲೆ ಸನ್ಮಾನ ಮಾಡಿಸ್ತೇವೆ ಅಂತ ಹೇಳಿ ಸುಮಾರು ಹದಿನೈದು ಜನ, ಹತ್ತರಿಂದ ಹದಿನೈದು ಜನ ಒಂದು ಲಕ್ಷ ರೂಪಾಯಿ ಮೇಲೆ ದುಡ್ಡು ಕೊಟ್ಟರು. ಅದು ಸಾಲದ. ಏನಪ್ಪ ಮಾಡೋದಂತ ಕೂತ್ಕೊಂಡು ಒಂದು ಹೊಳಿತು ನಮಗೆ ಬಹಳ ಧಾರಾಳ ಗುಣ. ಗಂಡಸರಿಗಿಂತ ಹೆಣ್ಮಕ್ಳು ಏನಿದ್ದಾರೆ ನಮ್ಮೂರ್ನಾಗಂತೂ ಬಹಳ ನಮಗೆ ಸಹಕಾರ ಮಾಡಿದ್ದಾರೆ. ಪ್ರತಿ ಒಬ್ಬರ ಮನೆಯಿಂದನೂ ನಾವೇನು ಯಾರಿಗೂ ಇಲ್ಲಿ ಬಂದಿರ್ತಕ್ಕಂಥ ಗೋಪುರ ಮಾಡೋರಾಗ್ಲಿ ಕಟ್ಟಡ ಮಾಡೋರಿಗಾಗ್ಲಿ ಯಾರಿಗೂ ನಾವು ಹೋಟ್ಲ ಊಟ ಹಾಕಿಲ್ಲ, ಚಹಾ ಕೊಟ್ಟಲ್ಲ. ಪ್ರತಿ ಒಂದು ಮನೆಯವರು ಒಂದು ದಿವಸ ಊಟ ಹೆಣ್ಮಕ್ಳು ವಿಶೇಷವಾಗಿ ಮಾಡಿ ಅವ್ರ ಗಂಡ ಮಕ್ಕಳ ಕೈಯಾಗೆ ದೇವಸ್ಥಾನಕ್ಕೆ ಕೊಟ್ಕಳ್ಸಿದ. ಆಮೇಲೆ ಈಗ ಹೆಣ್ಮಕ್ಳು ಏನ ಹಿಂಗ ಆಗ್ಬಿಡ್ತು ಅಂದಾಗ ಏನೋ ಒಂದು ಯಾವುದೋ ರೂಪದಲ್ಲಿ ಬರ್ತದೆ ನಿಮ್ಗೆ, ಬರೀ ಗಂಡು ಮಕ್ಕಳದ್ದೇ ಕಲ್ಲು ಹಾಕ್ಸಿದ್ರೆ ಸಾಲದು, ನಿಮ್ಮನ್ನು ಹಾಕಿಸ್ತೇವೆ, ನೀವು ಏನಾರ ಒಂದಿಷ್ಟು ಕೊಡ್ರಿ ಅಂದಾಗ ಪ್ರತಿ ಒಂದು ಮನೆಗೆ ಹೆಣ್ಣು ಮಕ್ಕಳು ನಾವು ಅವ್ರ ಜೊತೆಗೆ ಎರಡೆರಡು ಸಾವಿರ ರೂಪಾಯಿದಂತೆ ನಾನೂರ ಐವತ್ತು ಜನ ಹೆಣ್ಮಕ್ಳು ಎರಡೆರಡು ಸಾವಿರದ ಒಂಬತ್ತು ಲಕ್ಷ ರೂಪಾಯಿ ನಮಗೆ ಬಂತು. ಅದೇ ಈ ದಿವಸ ಬಣ್ಣ ಇದಕ್ಕೆ ಸಹಕಾರ. ಆಮೇಲೆ ಮತ್ತು ಏ ನಮ್ಮೂರಿಂದ ಹೆಣ್ಮಕ್ಳು ಹೊರಗಡೆ ಕೊಟ್ಟೋದು ಹಾಕೊಂಡ್ರ ಮತ್ತೆ ಅವರು ತವ್ರ ಮನೆಗೆ ಏನಾರ ಕೊಡ್ಲಿ ಅಂತ ನಾನು ಗುಡಿಯಾಗ ಕೂತ್ಕೊಂಡು ಎಲ್ಲರಿಗೂ ಹೇಳಿದೆ. ಒಂದಿಷ್ಟು ನಾನೇ ಒಂದ್ ದಿವಸ ಕಾರ್ ತಗೊಂಡು ಮಳಲಿ ಗೊಬ್ಬನಹಳ್ಳಿಯಲ್ಲಿ ಸನ್ಮಾನ ಇದಿತ್ತು ಕಾರ್ಯಕ್ರಮ ಅಲ್ಲಿ ಹೋದಾಗ ಗೊಬ್ಬನಹಳ್ಳಿ ಅಲ್ಲಿ ಸುಮ್ಮನೆ ಅಡ್ಡಾಡಿದೆ. ಅವರು ಕೊಟ್ಟಿರ್ತಕ್ಕಂಥ ಪ್ರೀತಿ ನಾವು ಹೋದ ಕೂಡಲೇ ಎಲ್ಲಾ ಹೆಣ್ಮಕ್ಳು ನಮ್ಮ ತವ್ರ ಮನೆಯಿಂದ ಬಂದಾರಲ್ಲ ಅಂದು ಪ್ರತಿ ಒಂದು ಮನೆಗೂ ತಿಂಡಿ ಟೀ ಕೊಟ್ಟು ಕೈಯಾಗಿ ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟು ಕಳಿಸಿದಾಗ ಅದೇ ಸುಮಾರು ಒಂದು ಐದು ಲಕ್ಷ ರೂಪಾಯಿ ಆರು ಲಕ್ಷ ರೂಪಾಯಿ ಆಯ್ತು. ಈ ಹೆಣ್ಮಕ್ಳು ಇರತಕ್ಕಂಥ ಗುಣ ನಾನು ಎಷ್ಟು ಹೇಳಿದ್ರು ಸಾಕು. ಅವರಲ್ಲಿರ್ತಕ್ಕಂಥ ಒಂದು ಧಾರಾಳ ಗುಣ. ನಾವು ಗಂಡು ಮಕ್ಳಿಗೆ ಜಬರಿಸಿ ದುಡ್ಡು ಇಸ್ಕೊಂಡೇವೆ, ಹೆಣ್ಮಕ್ಳಿಗೆ ನಾವು ಯಾರ ಮನೆಗೆ ಹೋಗಿ ದುಡ್ಡು ಕೇಳಿಲ್ಲ ಎರಡು ಸಾವಿರ ರೂಪಾಯಿ. ಅವರೇ ದೇವಸ್ಥಾನಕ್ಕೆ ಬಂದು ಕೊಟ್ಟು ರಸೀದಿ ಹಚ್ಕೊಂಡು ಅವರಲ್ಲಿ ಇರ್ತಕ್ಕಂಥ ಒಂದು ಭಾವನೆ ಏನೈತಲ್ಲ, ಅವ್ರು ಎಷ್ಟು ಹೇಳಿದ್ರು ಸಾಲದು. ಅವರಿಗೆ ವಿಶೇಷವಾಗಿ ದೇವಸ್ಥಾನದ ಕಮಿಟಿಯಿಂದ ನಾನು ವೈಯಕ್ತಿಕವಾಗಿ ಅವರಿಗೆ ಒಂದು ಅಭಿನಂದನೆಯನ್ನ ಈ ಮುಖಾಂತರ ಸಲ್ಲಿಸ್ತೇನೆ. ನಾವು ನಿನ್ನೆ ಕಾರ್ಯಕ್ರಮ ಮಾಡಕ್ಕೆ ಇಷ್ಟೆಲ್ಲ ಅಂದ್ಕೊಂಡಾಗ ಆ ದೇವರು ನಮ್ಗೇನು ಇದು ಮಾಡ್ತೇನೋ ಆ ಒಂದು ಸುಮಾರು ಬಹಳ ಚಪರ ಇದನ್ನ ಹಾಕಿದ್ವಿ, ಶಾಮಿಯಾನ ಇಲ್ಲಿ ಹಾಕಿದ್ವಿ. ನಿನ್ನೆ ನಾಲ್ಕು ಗಂಟೆ ಹೊತ್ತಿಗೆ ಈ ಶಾಮಿಯಾನ ಎತ್ತು ಆ ಕಡೆ ಹೊರಟು ಆ ಶಾಮಿಯಾನ ಒಟ್ಟು ಬಿದ್ದು ಬಿಡ್ತು. ಆಮೇಲೆ ಇನ್ನೇನು ಕಾರ್ಯಕ್ರಮ ಮುಗಿದಿಲ್ಲ, ಹಿಂಗಾತಲ್ಲಪ್ಪ ಹುಡುಗ ಅಂತ ಅಂದ್ಕೂಡ್ಲೆ ವಾಲಂಟಿಯರ್ಗೆ ನಾನು ಹುಡ್ರು ರಾತ್ರಿ ಒಂದ್ ನನ್ನ ಕುಂಡ್ರಿಸಿ ನೀ ಸುಮ್ ಕುತ್ಕೊಳ್ಳಿ ಅಂತ ಕುಂಡ್ರಿಸಿ ಇದನ್ನು ಅದನ್ನು ಕೂಡ ಅವರೇ ಹಾಕಿಬಿಟ್ರು. ಅವ್ರ ಶಾಮಿಯಾನದವ್ರು ಅವ್ರು ಹೇಗಿರೋ ಅವ್ರು ಹೊತ್ಕೊಂತ ಕೂತ್ಕೊಂಡ್ಬಿಟ್ರು, ಎಲ್ಲ ಮುರ್ಕೊಂಡು ಹೋಗ್ಬಿಡಪ್ಪ ನಮ್ಮ ಕೈಲಿ ಆಗಲ್ಲ. ಅವರೇ ವಾಲಂಟಿಯರ್ ರಾತ್ರಿ ಹನ್ನೆರಡು ಒಂದೂವರೆ ಗಂಟೆಗೆ ನಾನು ಬಿಟ್ರು. ಇಂಥ ಸಹಕಾರ ಕೊಟ್ಟಿರ್ತಕ್ಕಂಥ ಈ ನಮ್ಮ ಗ್ರಾಮದ ಎಲ್ಲ ಒಂದು ಸಮಾಜದ ಮುಖಂಡರು, ನಮ್ಮ ಊರಿನಲ್ಲಿ ಸುಮಾರು ಐದು ಸಮಾಜಗಳಿದ್ದಾವೆ. ಎಲ್ಲ ಸಮಾಜದಲ್ಲೂ ನಾನು ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಈ ಊರಿನ ಅವೇ ಕವೆಯನ್ನ ವಹಿಸ್ಕೊಂಡು ಮಾಡ್ತಾ ಬಂದಿದ್ದೆ. ಎಲ್ಲ ಸಮಾಜದವರಿಗೂ ಅವರವ್ರಿಗೆ ಒಂದು ನಮ್ಮ ಮುಖಾಂತರ ಈ ಜನಗಳ ಸಹಕಾರ ತಗೊಂಡು ಎಲ್ಲ ಇವ್ರಿಗೂ ಒಂದೊಂದು ದೇವಸ್ಥಾನ, ಈ ವಿಶ್ವಕರ್ಮರಿಗೆ ಕರ್ಮದ ಸಮಾಜದವರಿಗೆ ಬನ್ನಿ ಮಹಾಕಾಳಿ, ಹಾಗೆ ಹರಿಜನ ಸಮಾಜದವರಿಗೆ ದುರ್ಗಮ್ಮ ಮಾತಂಬ ದೇವಿ ಇದು, ಅದು ನಮ್ಮ ಸಮಾಜದವರಿಗೆ ಬಸವಣ್ಣದೇವ್ರ ಗುಡಿ, ಎಲ್ಲ ಊರೊಟ್ಟೆ ಕಟ್ಟಿರ್ತಕ್ಕಂಥ ಈ ಆಂಜನೇಯ ಸ್ವಾಮಿಯನ್ನು ಜನ ನನಗೆ ಸಹಕಾರ ಕೊಟ್ಟು ಇದನ್ನು ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಆಮೇಲೆ ಹೆಣ್ಮಕ್ಳು ಸುಮ್ಕಿರಿದ್ರು ಹೆಣ್ಮಕ್ಳು ನಾವ್ ಯಾರಿಗೂ ಹೇಳಿಲ್ಲ, ಹಾಗೆ ಹೊಟ್ಟಿಲ್ಲ, ಏನು ಮಾಡಿಲ್ಲ. ಏ ನಮ್ಮೂರ ಮಂದೇವ್ರು ಹನುಮಂತೇವ್ರು ಗೃಹ ಪ್ರವೇಶ ಮಾಡ್ಕೊಂತಾರೆ, ನೀವು ಒಟ್ಟರು ಬಟ್ಟೆ ತರ್ಬೇಕು ಅಂತಂದು ಅವ್ರವ್ರು ಮಾತಾಡಿ ನಮಗೂ ಈಗ ಬಟ್ಟೆ ತರಕ್ ಹತ್ತೀರ.
ಎಲ್ಲ ಹೆಣ್ಮಕ್ಳು ಈಗ ನಾವು ನಮ್ಮ ಮನೆಗೆ ಐದು ನಾಲ್ಕೈದು ಜನ ನಮ್ಮ ಅತ್ತಂಗಿಯರು ಸೊಸೆಯರು ಇದ್ದಾರೆ, ಅವ್ರಿಗೂ ಸಹ ಅಂತಂದ್ರೆ ಹಂಗೆ ಎಲ್ಲರೂ ಎಂಟು ಆರು ಏಳು ಜನ ಇರ್ತಕ್ಕಂಥ ನಮ್ಮ ಊರಿನ ಮನೆಯವರು ಎಲ್ಲರೂ ಸೇರಿ ಇವತ್ತು ಬಟ್ಟೆ ತಗೊಂತಾರೆ. ಈ ಹೆಣ್ಮಕ್ಳು ಬಂದು ಬಟ್ಟೆ ಉಟ್ಕೊಂಡ್ ಕುಂತಾರೆ, ನನಗೆ ಬಹಳ ಸಂತೋಷ ಆಗ್ತದೆ. ಈ ತರ ಒಂದು ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲಾ ಪ್ರಮುಖರಿಗೂ ಹಾಗೂ ಈ ಈ ದೇವಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಹಿಂದಿನ ಶಾಸಕರು, ಈಗಿನ ಶಾಸಕರು ಮತ್ತು ಜಿಲ್ಲಾ ಪಂಚಾಯತ್ ಅನುದಾನ ಕೊಟ್ಟಿದ್ದಾರೆ. ಈ ಒಂದು ಸುಂದರ ಸಮಾಜವನ್ನು ಕಟ್ಟಲಿಕ್ಕೆ ಸಹಕಾರ ಮಾಡ್ತಿರ್ತಕ್ಕಂಥ ಈ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟು ನಿಮ್ಮೆಲ್ಲರ ಸಹಕಾರದಿಂದ ನನಗೆ ಒಂದು ಧೈರ್ಯ ತುಂಬಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಆಂಜನೇಯ.